ನಮಸ್ಕಾರ friends, welcome to my channel. ನಾನು ನಿಮ್ಮ ರಶ್ಮಿ. ನಮ್ಮ ಚಾನಲ್ಗೆ ಮೊದಲೇ ಬಾರಿಗೆ ಬಂದಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತೊಂದು ಸಿಂಪಲ್ ಚಕ್ಲಿ ರೆಸಿಪಿ ಹೇಳ್ತಾ ಇದ್ದೀನಿ. ಇದು ನಮ್ಮ ಅಮ್ಮನ ರೆಸಿಪಿ. ಇದಕ್ಕೆ ಮೊದಲು ಒಂದು ಬಟ್ಟಲು ಅವಲಕ್ಕಿಗೆ ಅರ್ಧ ಬಟ್ಲು ಕಡಲೆ ಪುಟಾಣಿ ಅಂತಾರಲ್ಲ, ಅದನ್ನು ಲೈಟಾಗಿ ರೋಸ್ಟ್ ಮಾಡಿ ಗ್ರೈಂಡ್ ಮಾಡಿಕೊಂಡು ಇದನ್ನು ಜರಡಿ ಹಿಡ್ದು ಒಂದು ಇದಕ್ಕೆ ತುಂಬ ಸಿಂಪಲ್ ಐಟಮ್ಸ್ ಬೇಕು. 2 ಬಟ್ಲು ಅಕ್ಕಿ ಹಿಟ್ಟು, ಬಿಳಿ ಎಳ್ಳು, ಜೀರಿಗೆ, ಅಜ್ವಾಯಿನು, ಉಪ್ಪು, ಖಾರದ ಪುಡಿ ಇಷ್ಟೇ. ಮತ್ತು ಇದನ್ನು ತುಪ್ಪದಲ್ಲಿ ಸ್ವಲ್ಪ ತುಪ್ಪ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಸಿ, ತುಂಬ ಗಟ್ಟಿ ಅಲ್ಲ, ತುಂಬ ಮೆತ್ತಗೂ ಅಲ್ಲ, ಮೀಡಿಯಮಾಗಿ ಕಲಿಸ್ಬಿಟ್ಟು ಇದನ್ನು ಚಕ್ಲಿ ಹೊಳಲ್ಲಿ ಹಾಕಿ ಒಂದು ಬಟರ್ ಪೇಪರ್ ಮೇಲೆ ಚಕ್ಲಿ ಹಾಕಿ ಇದನ್ನು ನೀವು ಎಣ್ಣೆಲ್ಲಿ ಹಾಕಿ ಕರಿಬೇಕು. ಇದು ತುಂಬಾ Easy ಮತ್ತು ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಈ ಚಕ್ಲಿನ ಒನ್ ಟೈಮ್ ಟ್ರೈ ಮಾಡಿ. ಇದು ನಮ್ಮ ಅಮ್ಮನ ರೆಸಿಪಿ. ಪ್ರತಿ ಸಲ ನಾವು ಊರಿಗೆ ಹೋದಾಗ ನನಗೆ ನನ್ನ ಮಕ್ಕಳಿಗೆ ಮಾಡಿ ಕಳಿಸ್ತಾರೆ. ಸೊ ಈ ರೆಸಿಪಿನ ಟ್ರೈ ಮಾಡಿ. ಇದೇ ರೀತಿ ರೆಸಿಪೀಸ್, ತುಂಬ ಸಿಂಪಲ್ ಆಗಿರೋ ರೆಸಿಪೀಸ್ನ ನಾನು ಹಾಕ್ತೀನಿ. ನನ್ನ ಚಾನಲ್ನ Please subscribe ಮಾಡಿ, ಆಯಿತಾ? Thank you, thanks for watching.